ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ರೋಟರಿ ಮಾಗಡಿ ಸೆಂಟ್ರಲ್‌ನ ಕಚೇರಿಯಲ್ಲಿ ರೋಟರಿ ಮಾಗಡಿ ಸೆಂಟ್ರಲ್‌ನ ಅಧ್ಯಕ್ಷ ಮಂಜುನಾಥ್ ಬೆಟ್ಟಗೇರಿರವರ ನೇತೃತ್ವದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಮಾಜಿ ಯೋಧ ನರಸಿಂಹಮೂರ್ತಿ ಹಾಗೂ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ವಿನೋದ್, ಮಾಜಿ ಅಧ್ಯಕ್ಷರುಗಳಾದ ಮಹಾಂತೇಶ್, ಪ್ರಭಾಕರ್, ಮಾಜಿ ಕಾರ್ಯದರ್ಶಿ ಶಂಕರ್ ಹಾಗೂ ಇನ್ನೂ ಅನೇಕ ರೋಟೇರಿಯನ್ಗಳು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಈ ಕಳೆದ ಒಂದು ವಾರದಲ್ಲಿ ನಾವು ಸುಮಾರು ಒಂದು ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇದೇ ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಮಾರುತಿ ಶಾಲೆಯಲ್ಲಿ ಸಸಿಗಳನ್ನ ನೆಟ್ಟಿದ್ದೀವಿ. ಸುಮಾರು ಐವತ್ತು ಸಸಿಗಳನ್ನ ನೆಟ್ಟು ಅವ್ರ ಶಾಲಾ ಆವರಣದಲ್ಲಿ ಪರಿಸರದ ಅಂಗವಾಗಿ ಸಸಿಗಳನ್ನ ನೆಟ್ಟು ಅಲ್ಲಿ ಬಂದಿದ್ದೋ. ಅದಕ್ಕೆ ಸುಮಾರು ನಮ್ಮ ರೋಟರಿಯಿಂದ ಒಂದು ಹತ್ತು ಹನ್ನೆರಡು ಜನ ಸದಸ್ಯರು ಭಾಗವಹಿಸಿದ್ದರು. ಅದೇ ರೀತಿ ಮೊನ್ನೆ ಹದಿಮೂರನೇ ತಾರೀಕು ಬೆಂಗಳೂರು ಸಿಟಿ ಇನ್ಸ್ಟಿಟ್ಯೂಟ್ನಲ್ಲಿ ಸುಮಾರು ಒಂಬತ್ತು ಕ್ಲಬ್ಗಳ ಜಂಟಿ ಸಭೆಯಲ್ಲಿ ನಮ್ಮ ಮಾಗಡಿ ಕ್ಲಬ್ ಸಹ ಭಾಗವಹಿಸಿ ಸುಮಾರು ಒಂದು ಆರು ಜನ ಸದಸ್ಯರುಗಳನ್ನು ಭಾಗವಹಿಸಿ ಜಂಟಿ ಸಭೆಯನ್ನು ಮಾಡಿದರು. ಅದರಲ್ಲಿ ನಮ್ಮ ಅಧ್ಯಕ್ಷರು ಅಲ್ಲಿ ಅಧ್ಯಕ್ಷತೆಯನ್ನು ಸಹ ವಹಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಇದೇ ಇಂದು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನವನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಂದು ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ನಮ್ಮ ರೋಟರಿ ಸಂಸ್ಥೆಯನ್ನು ಭಾಗವಹಿಸಿತು. ಆ ಸ ಕಾರ್ಯಕ್ರಮದಲ್ಲಿ ನಾವು ಒಂದು ಆರು ಜನ ಸದಸ್ಯರು ಹೋಗಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮುಗಿಸ್ಕೊಂಡು ಇವತ್ತು ಬಂದಿದ್ದೀವಿ.
ಮುಂದಿನ ದಿನಗಳಲ್ಲಿ ನಮ್ಮ ವಿಶ್ವೇಶ್ವರ ಲೇಔಟ್ ಹಾಗೂ ಶ್ರೀನಿಧಿ ಲೇಔಟ್ಗಳಲ್ಲಿ ಸುಮಾರು ಮೂವತ್ತು ಬೆಂಚ್ಗಳು ನಮ್ಮ ಪಾದಚಾರಿಗಳು ಒಂದು ವಿಶ್ರಾಂತಿ ತಗೊಳ್ಳಿಕ್ಕೆ ಮೂವತ್ತು ಬೆಂಚ್ಗಳನ್ನು ನಮ್ಮ ರೋಟರಿ ಸದಸ್ಯರು ಹಾಗೂ ವಿಶ್ವೇಶ್ವರ ಲೇಔಟ್ನ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶ್ರೀನಿಧಿ ಲೇಔಟ್ನ ಶ್ರೀ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲರ ಒಂದು ಒಗ್ಗೂಡಿಕೆಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಂತರ ನಮ್ಮ ಹಿಂದೂ ಮಹಾಗಣಪತಿ ವತಿಯಿಂದ ಇಬ್ಬರ ಒಂದು ಜಂಟಿಯಾಗಿ ಮೆಗಾ ಹೆಲ್ತ್ ಚೆಕಪ್ ಕ್ಯಾಂಪ್ ಎಲ್ಲ ಒಂದು ವಿವಿಧ ಸ್ಪೆಷಲಿಸ್ಟ್ ವೈದ್ಯರು ಇದರಲ್ಲಿ ಆಗಮಿಸ್ತಾ ಇದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಹೃದಯ ತಜ್ಞರು ಮತ್ತು ನೇತ್ರ ತಜ್ಞರು, ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು, ಮೂಳೆ ರೋಗ ತಜ್ಞರು, ಮೂಳೆ ಮತ್ತು ಕೆಲವು ನಂತರ ನರರೋಗ ತಜ್ಞರು ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆಲ್ಲ ನೀವು ಕೈ ಜೋಡಿಸ್ಬೇಕು, ನಿಮ್ಮ ಸಲಹೆ ಸೂಚನೆಗಳನ್ನ ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇದು ತುಂಬ ದೊಡ್ಡ ಪ್ರಾಜೆಕ್ಟ್ ಆಗುತ್ತೆ. ಎಲ್ಲ ಒಂದು ಅಲ್ಲಿ ಸುಮಾರು ಸಾರ್ವಜನಿಕರು ಪ್ರತಿ ದಿವಸನೂ ಪಾಲ್ಗೊಳ್ತಾರೆ. ಸೊ ಅಲ್ಲಿ ಮಾಡಿದಾಗ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ, ಹೆಚ್ಚಿನ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮನೋಭಾವ ಇದೆ. ಸೊ ಈ ವಿಷಯದಲ್ಲಿ ಒಂದು ತಮ್ಮ ಸಲಹೆಯನ್ನು ನಾನು ಇದನ್ನು ಮಾಡ್ತೀನಿ.
ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಎಪ್ಪತ್ತೆಂಟು ವರ್ಷಗಳನ್ನು ಕಳೆದು ಎಪ್ಪತ್ತ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ನಾವು ಇಷ್ಟೆಲ್ಲ ಸುರಕ್ಷಿತವಾಗಿ ಕ್ಷೇಮವಾಗಿ ಇದ್ದೀವಿ ಅನ್ನೋದಕ್ಕೆ ಕಾರಣನೇ ನಮಗೆ ಯೋಧರು. ನಮ್ಮ ಭಾರತದ ಬೆನ್ನೆಲುಬು ರೈತರು ಮತ್ತು ಯೋಧರು ಅಂತ ಕರೀತಾರೆ. ಅದರಲ್ಲಿ ಯೋಧರದು ಬಹಳ ಮುಖ್ಯವಾದ ಪಾತ್ರ. ಸೊ ಹಾಗಾಗಿ ನಾವು ಯೋಧರಿಗೆ ಮೊದಲನೇ ಇದು ಪ್ರಾಮುಖ್ಯತೆನೇ ಕೊಡಬೇಕಾ, ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಎರಡನೇದು, ಈಗ ಅವರು ಅವರ ಒಂದು ಕಿರುಪರಿಚಯ ಬಂದ್ಬಿಟ್ಟು ಅವರು ಕೆ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಅವರು ನಮ್ಮ ಮಾಗಡಿ ಟೌನವರನ್ನೇ, ಗದ್ದೆಬೈಲಲ್ಲಿ ಇರೋದು, ಮುನ್ಸ್ವಾಮಯ್ಯನವರ ಮಗ ಆಗಿರ್ತಾರೆ. ಅವರು ಬಿ ಎನ ಮಾಗಡಿನಲ್ಲೇ ಮುಗಿಸಿ ಅವ್ರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಅಲ್ಲ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಸಿ ಆರ್ ಪಿ ಎಫ್ಗೆ ಸೆಲೆಕ್ಟ್ ಆಗಿ ಅವರು ಕೆಲಸಕ್ಕೆ ಜಾಯ್ನ್ ಆಗ್ತಾರೆ. ಅವರು ಸುಮಾರು ನಮ್ಮ ದೇಶದಲ್ಲಿ ಒಂದು ಹತ್ತು ರಾಜ್ಯಗಳಲ್ಲಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಹತ್ತು ವರ್ಷ ಇಪ್ಪತ್ತು ವರ್ಷ ಸೇವೆಯಲ್ಲಿ ಹತ್ತು ವರ್ಷ ಅವರು ಜಮ್ಮು ಕಾಶ್ಮೀರದಲ್ಲೇ ಕಳೆದಿದ್ದಾರೆ. ಅದು ಮೇಜರು. ಮತ್ತು ಅವರು ಆ ಸೇವೆಯೆಲ್ಲ ಸಲ್ಲಿಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಲ್ಲಿ ಅವರು ನಿವೃತ್ತಿ ಹೊಂದ್ತಾರೆ, ರಿಟೈರ್ಮೆಂಟ್ ತಗೊಂಡು. ಈಗ ಅವರು ಸ್ವಂತ ನೆಲದಲ್ಲೇ ಬಂದು ಇಲ್ಲೇ ಪಕ್ಕದಲ್ಲಿರುವಂಥ ದೊಡ್ಡರಂಗಯ್ಯನಪಾಳ್ಯ ದೊಡ್ಡರಂಗಯ್ಯನಪಾಳ್ಯದಲ್ಲಿ ಅವ್ರ ಸ್ವಂತ ಜಮೀನಿತ್ತು. ಅಲ್ಲಿ ಮಾಮೂಲಿನ ಇದು ತೋಟಗಾರಿಕೆ ಏನು ಸರ್ ಆ ನರ್ಸರಿನ ಪ್ರಾರಂಭ ಮಾಡಿದ್ದಾರೆ. ಹೀಗೆ ಅವರು ಅವರ ಒಂದು ಸುಖಿ ಕುಟುಂಬದಲ್ಲಿ ಅವ್ರನ್ನ ಜೀವನ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಮಾಗಡಿನಲ್ಲೇ ಇದ್ದಾರೆ. ಅವರೇ ನಮ್ಮ ಕೆ ಕೃಷ್ಣಮೂರ್ತಿಯವರು.
ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಮಾಗಡಿಯ ಸೆಂಟ್ರಲ್ ರೋಟರಿ ಸಂಸ್ಥೆಯವರು ಇವಾಗ ಅಧ್ಯಕ್ಷರು ಕೆಲವೊಂದು ಕಾರ್ಯಕ್ರಮಗಳನ್ನ ಹೇಳಿದ್ರು. ತುಂಬ ಒಳ್ಳೆಯ ಸಮಾಜದ ಉನ್ನತ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ಕಾರ್ಯಕ್ರಮಗಳನ್ನ ರೋಟರಿಯವರು ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಮಾಡ್ತಾಯಿದ್ದಾರೆ. ಮತ್ತು ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಅದರಲ್ಲೂ ಪರಿಸರಕ್ಕೆ ಸಂಬಂಧಪಟ್ಟಂತೆ, ಮಕ್ಕಳ ಎಜುಕೇಷನ್ಗೆ ಸಂಬಂಧಪಟ್ಟಂತೆ, ಮತ್ತು ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಕ್ಕಂಥ ಪ್ರಯತ್ನವನ್ನು ನಮ್ಮ ರೋಟರಿ ಸಂಸ್ಥೆಯವರು ಮಾಡ್ ಮಾಡ್ಕೊತ ಬಂದಿದ್ದಾರೆ. ಹಾಗೆ ಈ ಸಂಸ್ಥೆಗೆ ಇನ್ನೂ ಒಂದಷ್ಟು ಜನ ಎಲ್ಲರೂ ಕೈ ಜೋಡಿಸಿ ಇದನ್ನು ಬಲಪಡಿಸಬೇಕು ಮತ್ತು ಈ ಸಂಸ್ಥೆಯನ್ನು ಕಾರ್ಯಕ್ರಮನ ಇನ್ನೂ ಹೆಚ್ಚೆಚ್ಚು ಜನಸಾಮಾನ್ಯರಿಗೆ ತಲುಪಬೇಕು ಮತ್ತು ಇನ್ನೂ ಅಮೂಲ್ಯವಾದ ಸೇವೆ ರೋಟರಿ ಸಂಸ್ಥೆಯಿಂದ ಇನ್ನೂ ಒಳ್ಳೊಳ್ಳೆ ಸೇವೆಗಳು ಬರ ಬರಬೇಕು. ಹಾಗೂ ನಮ್ಮನ್ನು ಕೂಡ ಗುರುತಿಸಿ ಒಂದು ಕಾರ್ಯಕ್ರಮಕ್ಕೆ ಅವಮಾನ ಮಾಡಿ ಆಹ್ವಾನ ಮಾಡಿರೋದು ಒಂದು ವಿಶೇಷವಾದಂಥ ಒಂದು ಖುಷಿಯನ್ನು ಕೊಡ್ಬೇಕಂತ ಒಂದು ಸಂಗತಿ. ಹಾಗೂ ನಮ್ಮ ಮಾಗಡಿನಲ್ಲಿ ಸರ್ ಹೇಳಿದ್ರು ಸಸಿಗಳನ್ನ, ಯಾಕೆಂದರೆ ನಾವು ಸ್ವಲ್ಪ ಯೋಧತೆಯಿಂದ ಯೋ ಈ ನಮ್ಮ ಸರ್ವೀಸನ್ನು ಮುಗಿಸಿ ಸೈನಿಕತೆಯಿಂದ ನಾವು ರೈತರಾಗಿ ಇವತ್ತು ಒಂದು ನರ್ಸರಿಯನ್ನು ಕೂಡ ಮಾಡಿದ್ದೀವಿ. ಅದು ಒಂದು ಪರಿಸರಕ್ಕೆ ಪೂರಕವಾದಂಥ ಒಂದು ನರ್ಸರಿ. ಅದರಲ್ಲಿ ಅರ ಅರಣ್ಯಾಧಾರಿತ ಮತ್ತು ತೋಟಗಾರಿಕೆಗೆ ಸಂಬಂಧಪಟ್ಟಂಥ ಒಂದು ನರ್ಸರಿನ ಮಾಡಿದ್ದೀವಿ. ಅದರಲ್ಲಿ ಸ್ಕೂಲ್ಗಳಲ್ಲಿ ಹೋಗಿ ಮರಗಿಡ ನೆಡೋಂಥ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ರೋಟರಿಯವರು ಮಾಡ್ತಾ ಇರೋದು ತುಂಬ ಖುಷಿ ಕೊಡುವಂಥ ಒಂದು ವಿಚಾರ. ಈ ವಿಚಾರ ಕೇಳಿ ನನಗೂ ತುಂಬ ಖುಷಿ ಆಯಿತು. ಇನ್ನೂ ಇಂತಿಂಥ ಒಳ್ಳೆಯ ಕೆಲಸಗಳು ಇನ್ನೂ ಕೆಲವು ಸಾಕಷ್ಟು ಮಾಗಡಿ ಪ್ರದೇಶದಲ್ಲಿ ಇನ್ನೂ ಸುಮಾರು ಜಾಗಗಳು ಖಾಲಿ ಇದ್ದಾವೆ. ಅಂಥವನ್ನ ಗುರುತಿಸಿ, ಅಂಥ ಸರ್ಕಾರಿ ಜಾಗಗಳನ್ನ ಗುರುತಿಸಿ ಅಲ್ಲೂ ಕೂಡ ಈ ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಆಗಿರ್ಬೋದು. ಮತ್ತು ಮಕ್ಕಳಿಗೆ ಇವಾಗ ಹೇಳ್ತಾಯಿದ್ರು ಇನ್ಫಾರ್ಮೇಷನ್ ಟೆಕ್ನಾಲಜಿ ಬಗ್ಗೆ, ಮಕ್ಕಳು ಇನ್ನೂ ಅದರದ ಸಾಧಕ ಬಾಧಕಗಳು, ಅದರದ್ದು ಪರವಾಗಿ ಏನಿದೆ ಮತ್ತು ಅದರ ವಿರೋಧ ಏನಿದೆ, ಇಂತಿಂಥ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚಿನದಾಗಿ ಕೊಡ್ ಕೊಡಬೇಕು ಅಂತೇಳಿ ಸಮಾಜಕ್ಕೆ ರೋಟರಿಯವರ ಒಂದು ಸೇವೆ ತುಂಬ ಅಮೂಲ್ಯವಾದದ್ದು. ಇನ್ನು ಮುಂದೆ ಕೂಡ ಸಮಾಜದ ಒಳ್ಳೆಯ ಬೆಳವಣಿಗೆಗೆ ಇಂಥ ಸಂಸ್ಥೆಗಳು ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ಸಂಸ್ಥೆಗೆ ನಂದು ಒಂದು ಒಂದು ಸೆಲ್ಯೂಟ್ ಹೊಡೆಯುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ಅಂದ್ರೇನು? ಬಿಡುಗಡೆ. ಬಂಗಾರದ ಪಂಜರವನ್ನು ಮಾಡಿ ಅದರೊಳಗಡೆ ಒಳ್ಳೆ ಆಹಾರವನ್ನಿಟ್ಟು ಒಂದು ಗಿಳಿಮರಿಯನ್ನು ಅದರೊಳಗಡೆ ಕೂಡಿಟ್ಟರೆ ಅದು ಸಂತಸದಿಂದ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ದೇಶದ ಮಣ್ಣು ಇದೆಯಲ್ಲ, ಈ ಮಣ್ಣು ಅನನ್ಯವಾದದ್ದು ಅಂತ ಮೊದಲೇ ಹೇಳಿದೆ. ಇಲ್ಲಿ ಸಾಂಬಾರ ಪದಾರ್ಥಗಳನ್ನು ಬೆಳೀತಿದ್ರು.
ಮೆಣಸು ಕಾಳಿದೆಯಲ್ಲ, ಮೆಣಸು, ಚಕ್ಕೆ, ಲವಂಗ ಇವೆಲ್ಲವೂ ಕೂಡ ತುಂಬ ಸ್ಪೈಸಸ್ ಅಂತ ಕರಿತೀವಲ್ಲ, ಇವು ವಿದೇಶಿಯರನ್ನ ಭಾರತಕ್ಕೆ ಆಕರ್ಷಿಸ್ತವೆ. ಗ್ರೀಕರು ಬರ್ತಾರೆ, ರೋಮನರು ಬರ್ತಾರೆ, ಕುಶಾನರು ಬರ್ತಾರೆ, ಹೂಣರು ಬರ್ತಾರೆ, ನಂತರ ಯುರೋಪಿಯನ್ನರು ಬರ್ತಾರೆ. ಕ್ರಿಸ್ತಶಕ ಆರುನೂರರಲ್ಲಿ ಬಂದಂಥ ಯುರೋಪಿಯನ್ನರು ಸಾಂಬಾರು ಪದಾರ್ಥವನ್ನು ಕೊಂಡ್ಕೊಂಡು ಹೋಗೋದಕ್ಕೆ ಬರ್ತಾರೆ. ಆಗ ನಮ್ಮಲ್ಲಿ ಭಾರತ ಅನ್ನೋ ಒಂದು ಒಕ್ಕೂಟದ ವ್ಯವಸ್ಥೆ ಇರಲಿಲ್ಲ. ಐದುನೂರ ಅರವತ್ತೈದು ದೇಶೀಯ ಸಂಸ್ಥಾನಗಳಿದ್ವು. ನಮ್ಮ ಪುರಾಣದಲ್ಲಿ ಬರುತ್ತಲ್ಲ, ಅಂಗವಂಗ, ಕಳಿಂಗ, ಕಾಂಬೋಜ ಅಂತೆಲ್ಲ ಬರುತ್ತಲ್ಲ, ಆ ರೀತಿ ಐನೂರ ಅರವತ್ತೈದು ಸಂಸ್ಥಾನಗಳು ಕೂಡ ಪರಸ್ಪರ ಹೊಂದಾಣಿಕೆಯ ದೋಷ. ಹೊಂದಾಣಿಕೆಯ ದೋಷ ಇದ್ದಾಗ ಮೊದಲನೇ ಪ್ಲಾಸಿ ಕದನದಲ್ಲಿ ಬಂಗಾಳದಲ್ಲಿ ನವಾಬ ಸಿರಾಜುದ್ದೌಲಾ ಆಳ್ವಿಕೆ ಮಾಡ್ತಿರ್ತಾನೆ. ಅಲ್ಲಿ ಪ್ಲಾಸಿ ಕದನ ಅಂತ ನಡೀತದೆ. ಬ್ರಿಟಿಷ್ನವ್ರು ಮುನ್ನೂರು ಜನ ಸೈನಿಕರಿರ್ತಾರೆ, ನಾವು ಮೂರು ಸಾವಿರ ಜನ ಸೈನಿಕರಿರ್ತೇವೆ. ಬ್ರಿಟಿಷ್ನವ್ರು ಏನು ಮಾಡ್ತಾರೆ, ಒಡೆದು ಆಳುವ ನೀತಿ, ಅಣ್ಣ ತಮ್ಮಂದಿರ ಮಧ್ಯೆ ತಂದಿಟ್ಟು ಬೇಳೆ ಬೇಯಿಸ್ಕೊಳ್ಳೋದು ಇವತ್ತು ನಡೀತಿರ್ತದೆ. ನಾವೆಲ್ಲಿವರೆಗೆ ಒಂದಾಗಿರ್ತೇವೆ, ಯಾರು ಏನು ಮಾಡೋಕ್ಕಾಗಲ್ಲ. ಶಿಥಿಲತೆ ಬರುವ ಸೊ ಸಿರಾಜುದ್ದೌಲನ್ನ ಕೊಲ್ತಾರೆ, ಅವನ ಅಳಿಯ ಮೀರ್ ಜಾಫರನನ್ನು ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಅದು ಬ್ರಿಟಿಷ್ನರಿಗೆ ವರದಾನವಾಗಿ ಕಾಣ್ತದೆ. ಓಹೋ, ಭಾರತವನ್ನು ನಾವು ಶಕ್ತಿ ಸಾಮರ್ಥ್ಯದಿಂದ ಎದುರಿಸೋಕೆ ನಮ್ಮಿಂದ ಆಗೋದಿಲ್ಲ, ಕುತಂತ್ರದಿಂದ, ತಂದಿಡೋದ್ರಿಂದ, ಒಡೆದು ಆಳುವ ನೀತಿಯಿಂದ ನಾವು ಆಳ್ವಿಕೆ ಮಾಡ್ಬೋದು ಅಂತೇಳಿ ಒಂದೊಂದೇ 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 ರಾಜ್ಯವನ್ನು ವಶಪಡಿಸಿಕೊಂಡು ಇಡೀ ಅಖಂಡ ಭಾರತವನ್ನು ವಶಪಡಿಸ್ಕೊಳ್ತಾರೆ. ಈ ಮಧ್ಯೆ ಅಪ್ಪಟ ದೇಶಪ್ರೇಮಿಗಳು, ದೇಶಪ್ರೇಮಿಗಳು ದೇವರೇ ಮೈಮತ್ತಂಥವರು ತುಂಬ ಜನ ರಾಜರಿರ್ತಾರೆ, ನಿಸ್ವಾರ್ಥ ಪ್ರೇಮಿಗಳಿರ್ತಾರೆ, ಬದುಕನ್ನೇ ಸಮರ್ಪಿಸ್ಕೊಂಡವರು. ಬಾಲಗಂಗಾಧರ ತಿಲಕ್, ಗೋಪಾಲಕೃಷ್ಣ ಗೋಖಲೆ ಇಂಥವರೆಲ್ಲ ಮೊಟ್ಟ ಮೊದಲ ಬಾರಿಗೆ ಎಲ್ಲಿಂದಲೋ ವ್ಯಾಪಾರಕ್ಕಾಗಿ ಬಂದವರು, ತಕ್ಕಡಿ ಹಿಡ್ಕೊಂಡು ಬಂದರು, ಹಿಂದೆ ಧ್ವಜ ಬಂತಲ್ಲ, ವ್ಯಾಪಾರಕ್ಕೆ ಬಂದವರು ಅಂತೇಳಿ ದೇಶಪ್ರೇಮವನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ರೋಟರಿ ಮಾಗಡಿ ಸೆಂಟ್ರಲ್ ವತಿಯಿಂದ ಈ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. Certificate Service Jewel Award to K Krishnamurthy, retired soldier, in appreciation of your outstanding dedication, exemplary versus service and distinguished service rendered in defence of our nation and safeguarded the freedom, peace and dignity of the our country. Thank you Krishnamurthy ಅವರೇ. ರೋಟರಿ ಮಾಗಡಿ ಸೆಂಟ್ರಲ್ ವತಿಯಿಂದ ಈ ಒಂದು ಸರ್ಟಿಫಿಕೇಟ್ ಅನ್ನು ನಮ್ಮ ಮಾರಣ ಸರ್ಗೆ ಕೊಡ್ತಾ ಇದ್ದೀವಿ.
Certificate Service Jewel awarded to Dodda Banagere Ramanna Maranna, M A B D L B, retired headmaster, in appreciation of your tireless efforts, discipline and exceptional devotion to shaping the lives of students have left a lasting impact and remain in inspection of generations to come, inspira- inspiration of generations to come, and your outstanding dedication and invaluable service in the field of education. Thank you, sir.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.